ಸ್ನೇಹಿತರೆ, ಈ ಥರ ಈಸಿಯಾಗಿ ಒಂದು ಐದು ನಿಮಿಷ ಪಟ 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 ಬೆಲ್ಲದ ಪುಡಿ ಮಾಡ್ಕೊಳ್ಳೋದು ಒಂದು ಒಳ್ಳೆಯ ಟಿಪ್ಸ್ ತೊಗೊಂಬಂದೀನಿ ಈ ವಿಡಿಯೋದೊಳಗೆ. ಬರ್ರಿ, ಈ ವಿಡಿಯೋ ನೋಡ್ರಿ ಪೂರ್ತಿಯಾಗಿ, ಇಷ್ಟ ಆದರೆ ಲೈಕ್ ಶೇರ್ ಮಾಡಿರಿ. ನಮಸ್ಕಾರ ಸ್ನೇಹಿತರೆ, Shilpa Manoj Official ಚಾನಲ್ಗೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ ಬರ್ರಿ, ಇವತ್ತು ನಾನು ರೆಸಿಪಿ ಹೆಸ ತೋರ್ಸಾಕತ್ತಿಲ್ಲ. ಇವತ್ತೊಂದು ಕಿಚನ್ ಟಿಪ್ಪು ಅಂತೇಳಿ, ಅಂದ್ರೆ ಭಾಳ ಟೈಮ್ ಸೇವಿಂಗ್ ಟಿಪ್ ಅಂತಲೇ ಹೇಳ್ಬೋದು ರೀ. ಕಿಚನ್ ಟಿಪ್ ಶೇರ್ ಮಾಡ್ಕೊಳಕತ್ತೀನಿ. ಏನಪ್ಪ ಅಂದರೆ, ಈಗ ಬೆಲ್ಲ ಜಜ್ಜಕ್ಕೆಲ್ಲ ಎಷ್ಟು ಕಷ್ಟಪಡ್ತೀವಿ ಪುಡಿ ಮಾಡಿ ಇಟ್ಕೊಳಕ್ಕೆ, ಅದನ್ನು ಈಸಿಯಾಗಿ ಒಂದು ಟ್ರಿಕ್ಸ್ ಮೂಲಕ ಈಸಿಯಾಗಿ ಬೆಲ್ಲ ಪುಡಿ ಮಾಡೋದು ಹೆಂಗೆ ಅಂತೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳತ್ತೀನಿ. ಬರ್ರಿ, ಏನು ಮಾಡ್ಬೇಕಂತ ಹೇಳ್ತೀನಿ. ಒಂದು ಗ್ಯಾಸ್ ಮೇಲೆ ಒಂದು ದಪ್ಪಂದು ತಳ ಇರೋ ಒಂದು ಪಾತ್ರೆ ಇಟ್ಕೊರಿ. ನಾ ಅಂತೂ ಬುಟ್ಟಿ ಇಟ್ಕೊಂಡೀನಿ ಈಗ. ಅದಕ್ಕೆ ಉಪ್ಪು ಹಾಕ್ರಿ. ಸಣ್ಣದಾದ್ರೆ ನಡಿತೈತಿ, ಅಂದ್ರೆ ಪುಡಿ ಉಪ್ಪಾದ್ರೆ ನಡಿತೈತಿ ರೀ, ಕಲ್ಲು ಉಪ್ಪಾದ್ರೆ ನಡಿತೈತಿ. ನಾನು ಕಲ್ಲುಪ್ಪಿತ್ತು ಮನೆ ಒಳಗೆ, ಇಂಥದಕ್ಕೆಲ್ಲ ಕಲ್ಲುಪ್ಪು ತಂದಿಟ್ಟಿರ್ತೀವಿ. ಕಲ್ಲುಪ್ಪು ಹಾಕಿ ಅದ್ರ ಮೇಲೆ ಒಂದು ಈಗ ಇವು ಸ್ಟೀಲ್ ಬಾಕ್ಸಸ್ ಇರ್ತಾವಲ್ಲ ರೀ, ಅದ್ರ ಮುಚ್ಚಳರ ಇಲ್ಲ ಸಣ್ಣ ಪ್ಲೇಟರ ಒಂದು ಉಲ್ಟಾ ಹಿಂಗೆ ದಬ್ಬ ಹಾಕ್ರಿ. ದಬ್ಬ ಹಾಕಂತೀವಲ್ಲ, ಉಲ್ಟಾ ಹಾಕೋದು ಹಾಕಿ ಹಾಕ್ಬೇಕು ರೀ. ಹಾಕಿಂದ ನಾನು ಇಲ್ಲಿ ಬೆಲ್ಲನ ಒಂದು ಕೆ ಜಿ ಬೆಲ್ಲ ತೊಗೊಂಡೀನಿ ರೀ. ಅದ್ರದ್ದು ಕವರು ಹಾಳೆ ಎಲ್ಲ ತೆಗೆದು ಬಿಡಿರಿ. ಎಷ್ಟು ಬೆಲ್ಲ ಇದ್ದರೂ ಮಾಡ್ಕೊಬೋದು ನೀವು. ಸದ್ಯಕ್ಕೆ ನಾನು ಒಂದು ಕೆ ಜಿ ಬೆಲ್ಲ ಮಾಡಿ ತೋರ್ಸಕತ್ತೀನಿ, ಪುಡಿ ಮಾಡಿ ಹೆಂಗೆ ಮಾಡೋದು ಅಂತೇಳಿ ತೋರ್ಸಕತ್ತೀನಿ. ಈಗ ಅದನ್ನು ಬೆಲ್ಲನ ಅದು ಕವರ್ ಅದೆಲ್ಲ ತೆಗೆದ್ರಿ, ಒಂದು ಇಂಥದ್ದು ಒಂದು ಬೋಗಣಿ ಒಳಗೆ ಇಡ್ಬೇಕು ರೀ. ಇಟ್ಟು ಇದನ್ನು ಗ್ಯಾಸ್ ಹಚ್ಬೇಕು. ಈಗ ಗ್ಯಾಸ್ ಹಚ್ಚಿ ಹತ್ತು ನಿಮಿಷ ಮೀಡಿಯಮ್ ಉರಿ ಬಿಡ್ಬೇಕು ರೀ. ಸಣ್ಣ ಉರಿ ಅಲ್ಲ ಮತ್ತು ಜೋ ಹೈ ಫ್ಲೇಮ್ ಅಲ್ಲ, ಮೀಡಿಯಮ್ ಉರಿ ಒಳಗೆ ಹತ್ತು ನಿಮಿಷ ಇದನ್ನು ಹೆಂಗಂದ್ರೆ ಬೇಯಿಸ್ಬೇಕು ರೀ. ಬೇಯ್ಸೋದನ್ಕು ಹಚ್ ಸಣ್ಣ ಉರಿ ಮಾಡಿ ಇಡಬೇಕು. ಆಮೇಲೆ ನೆನಪಿರ್ಲಿ, ಇದ್ರ ಮೇಲೆ ಒಂದು ಮುಚ್ಚಳ ಹಾಕ್ಬೇಕು ರೀ. ಅಂದ್ರೆ ಗಾಳಿ ಆಡದೇ ಇರಂಗೆ ಅದ್ರದ್ದು ಕರೆ ಕರೆಕ್ಟಾಗಿ ಅದು ಕವರ್ ಆಗೋ ಥರ. ಈಗ ನಾ ಹಾಕೀನಿ ನೋಡಿರಿ, ಆ ಥರ ಒಂದು ನಮ್ಮ ನನ್ನ ಮನೆ ಹಾಕಿರೋದು ಪ್ಲೇಟ್ ದೊಡ್ಡದಾಗಿತ್ತು ರೀ. ಇದಕ್ಕೂ ಪೂರ್ತಿ ಕವರ್ ಆಗೋಂಥದ್ದು ಇದ್ರೆ ಹಾಕಿದ್ರೆ ನಡಿತೈತೆ. ಅಂದ್ರೆ ಗಾಳಿ ಆಡದೇ ಇರಂಗೆ ಒಂದು ಪೂರ್ತಿ ಮುಚ್ಚಳ ಮುಚ್ಬೇಕು ರೀ ಅದ್ರ ಮೇಲೆ. ಮುಚ್ಚಿ ಕರೆಕ್ಟ್ ಹತ್ತು ನಿಮಿಷ, ಕಂಪಲ್ಸರಿ ಹತ್ತು ನಿಮಿಷ ಬಿಡಬೇಕು. ಬಿಟ್ಟ ಮೇಲೆ ಅದನ್ನ ಹತ್ತು ನಿಮಿಷ ಆದಮೇಲೆ ಗ್ಯಾಸ್ ಆಫ್ ಮಾಡಿ ತೆಗಿಬೇಕು ರೀ ಅದನ್ನು. ಈಗ ನೋಡಿರಿ, ಹತ್ತು ನಿಮಿಷ ಆಗೈತಿ, ನಾನು ಗ್ಯಾಸ್ ಆಫ್ ಮಾಡೀನಿ. ಆಫ್ ಮಾಡಿಂದ ಭಾಳ ಬಿಸಿ ಇರುತ್ತೆ. ಹತ್ತು ನಿಮಿಷ ಪೂರ್ತಿ ತಣ್ಣಗೆ ಹಾಕ್ಬಿಡ್ಬೇಕು ರೀ. ಹತ್ತು ನಿಮಿಷ ಉರಿ ಗ್ಯಾಸ್ ಹಚ್ಚಿಟ್ಟಿರ್ತೀವಲ್ಲ, ವಾಪಸ್ ಹತ್ತು ನಿಮಿಷ ತಣ್ಣಗೆ ಹಾಕಿ ಬಿಡಬೇಕು. ಯಾಕಂದ್ರೆ ಭಾಳ ಸುಡ್ತಿರ್ತೈತಿ, ಅದನ್ನ ಚೇಂಜ್ ಸಪ್ರೇಟ್ ಮಾಡ್ಕೊಳ್ಳೋಕೆ ಕಷ್ಟ ಇರ್ತೈತಿ. ಹತ್ತು ನಿಮಿಷ ತಣ್ಣಗೆ ಹಾಕಿ ಬಿಟ್ಟಾದ್ಮೇಲೆ ಅದನ್ನ ತಗೋಬೇಕು ರೀ ಬೆಲ್ಲನ. ಬೋಗಣಿಯಿಂದ ಸಪ್ರೇಟ್ ಮಾಡ್ಕೋರಿ. ಬೋಗಣಿ ಸ್ವಲ್ಪ ಸುಡ್ತಿರ್ತೈತಿ, ಹತ್ತು ನಿಮಿಷ ಬಿಟ್ರೂ ಅಷ್ಟು ಬಿಸಿ ಇರುತ್ತೆ. ಹುಷಾರಾಗಿ ಒಂದು ಅರ್ಬಿಲೆ ರಿಮೂ ಉಲ್ಟಾ ಮಾಡ್ಕೊರಿ. ಒಂದು ದೊಡ್ಡ ಪ್ಲೇಟಿಗಿರೋ ಒಂದು ಇದಕ್ಕಾರ ಪರಾತ ಅಂತೀವಲ್ಲ ರೀ, ಅದಕ್ಕಾರ ಉಲ್ಟಾ ಮಾಡಿ ಹಾಕೋರಿ ಬೆಲ್ಲನ. ಈಗ ನೋಡಿರಿ, ನಾ ಹಾಕ್ಕೊಂಡೀನಿ. ಈಗ ಏನು ಮಾಡ್ಬೇಕು ಗೊತ್ತ್ರಿ? ಈಗ ನಮ್ಮದು ಬೆಲ್ಲದ ಪುಡಿ ಮಾಡೋಕೆ ರೆಡಿ ಆಗೈತೆ ನೋಡಿರಿ. ಈಸಿಯಾಗಿ ನಾನು ಮಾಡ್ತೀನಿ ನೋಡಿರಿ. ಈಗ ಒಂದು ಚಾಕು ತೊಗೋರಿ, ತೊಗೊಂಡು ಈ ಥರ ಕಟ್ ಮಾಡ್ಕೋತ ಬರ್ರಿ. ಈಸಿಯಾಗಿ ಮಕ್ಳಿಗೆ ಕೊಟ್ಟರೆ ಆರಾಮಾಗಿ ಮಾಡ್ತಿರ್ತಾರೆ. ಬೆಲ್ಲ ಏನು ಸುಡ್ತಿರಲ್ಲ, ಅದು ಬೊಗೋಣಿ ಎಷ್ಟೋ ಸುಡ್ತಿರ್ತೈತಿ, ಯಾಕಂದ್ರೆ ಹತ್ತು ನಿಮಿಷ ಬಿಟ್ಟಿರ್ತೀವಲ್ಲ ನಾವು. ಈ ಥರ ಈಸಿಯಾಗಿ ಬೆಲ್ಲದ ಪುಡಿ ಮಾಡ್ಬೋದು ನೋಡಿರಿ. ಎಷ್ಟು ಮಸ್ತಾಗಿ ಬರಾಕತ್ತೈತಿ. ನನಗಂತೂ ಭಾಳ ಖುಷಿ ಆಯ್ತು. ಈ ಟಿಪ್ಸ್ ತಿಳಿದ್ರೆ ನಾ ಎಷ್ಟೆಲ್ಲ ಕಷ್ಟಪಡ್ತಿದ್ನಲ್ಲ ಅಂತೇಳಿ. ನಿಜ ಹೇಳ್ತೀನಿ, ನಾನು ಪರ್ಸ್ನಲಿನ ನಂಗೆ ಬೆಲ್ಲ ಜಜ್ಜಿ ಪುಡಿ ಮಾಡಿ ಇಟ್ಕೊಳ್ಳೋದೊಂದು ಸಿಕ್ಕಾಪಟ್ಟೆ ಕೆಸ್ ಕಷ್ಟದ ಕೆಲಸ. ನನ್ನ ವ್ಲಾಗ್ಸ್ ನೋಡೋರಾದ್ರೆ ಆಲ್ಮೋಸ್ಟ್ ಗೊತ್ತಿರ್ತೈತಿ, ನಾನು ಬೆಲ್ಲ ಜಜ್ಜೋದು ಯಾವಾಗಲೂ ಯಜಮಾನ್ರಿಗೆ ಬಿಟ್ಟಿರ್ತೀನಿ. ಅವರು ಮನ್ಯಾಗ ಒಂದು ಡಂಬಲ್ಸ್ ಇತ್ತು, ಅದನ್ನು ತೊಗೊಂಡು ಕುಟ್ಟಿ ಕುಟ್ಟಿ ಇಡ್ತಿದ್ರು. ಆದರೂ ಅದು ಒಂದಿಲ್ಲ ಒಂದು ಕಡೆ ಹಿಂಗತೆ ಏನು ಗಟ್ಟಿ ಗಟ್ಟಿ ಪೀಸ್ ಪೀಸ್ ಉಳ್ದೇ ಉಳ್ದಿರೋದು ಹಂಗೆ ಜಜ್ಜಿದ್ರು. ಆದರೆ ಈ ಥರ ಮಾಡ್ಕೊಂಬಿಟ್ರೆ ನಿಜ ಹೇಳ್ತೀನಿ ನೋಡ್ರಿ, ಅಲ್ಲಿ ಏನು ಸಖತ್ತಾಗಿ ಪುಡಿ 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 ಆಗಾಕತ್ತೈತಿ. ಇನ್ನೊಂದು ಇನ್ನೊಂದು ಏನು ಗೊತ್ತು ರೀ, ಇಲ್ಲೇ ತಿಳ್ಕೊರಿ ಅದು ಎಷ್ಟು ವರ್ಕ್ ಆಗುತ್ತೆ ಈ ಟಿಪ್ಸ್ ಅಂತೇಳಿ. ಆ ಚಾಕು ಐತಲ್ಲ ರೀ, ಅದಕ್ಕೆ ಅದರಿಂದ ಜಸ್ಟ್ ಒಂದು ಮೆಣ್ಸಿನ್ಕಾಯಿ ಸತಿ ಕಟ್ ಮಾಡೋಕೆ ಬರಲ್ಲ ರೀ, ಅಷ್ಟು ಮೊಂಡು ಚಾಕು ರೀ ಅದು, ಹಳೆ ಚಾಕು. ನಮ್ಮನೆ ಬೇರೆ ಚಾಕು ಇಲ್ಲ, ಇದೈತಿ, ಅದನ್ನ ಶಾರ್ಪ್ ಮಾಡಿಸ್ಬೇಕು, ಮಾಡ್ಸೋಕ್ಕೂ ಆಗಿಲ್ಲ. ಅಂಥದ್ದು ಬೆಲ್ಲನ ಪುಡಿ ಪುಡಿ ಮಾಡಾಕತ್ತೈತಿ ಅಂದ್ರೆ ಬೆಲ್ಲ ಹೆಂಗಾಗಿರ್ಬೇಕು ನೋಡಿರಿ, ಅಷ್ಟು ಈಸಿಯಾಗಿ ಬರಾಕತ್ತೈತಿ. ಈ ಟಿಪ್ಸು ನಿಮ್ಗೆ ಗೊತ್ತಿಲ್ಲ ಅಂದ್ ನಿಮ್ಗೆ ಗೊತ್ತಿಲ್ಲ ಅಂದ್ರೆ ನೋಡಿಂದ ಮತ್ತು ನಿಮ್ಗೆ ಫ್ರೆಂಡ್ಸ್ ಫ್ಯಾಮ್ಲಿ ಜೊತೆಗೆಲ್ಲ ಶೇರ್ ಮಾಡ್ಕೊರಿ ಸ್ನೇಹಿತರೆ, ಅವ್ರಿಗೂ ಹೆಲ್ಪ್ ಆಗುತ್ತೆ. ಈಗ ಎಷ್ಟೋ ಹೆಣ್ಮಕ್ಳಿಗೆ ಅವಸರ್ಲೆ ಮ ಏನಾದರೂ ಸ್ವೀಟ್ ಮಾಡಬೇಕಾದಾಗ ಇದು ಜಜ್ಕೋತ ಕೂಡೋಕ್ಕೆಲ್ಲ ಟೈಮ್ ಇರೋದಿಲ್ಲ, ಹಬ್ಬ ಹರಿದಿನ ಇದ್ದಾಗ. ಈ ಥರ ಒಂದು ಟಿಪ್ಸ್ ತಿಳ್ಕೊಂಡಿದ್ರು ಅಂದ್ರೆ ಪಟ ಪಟ ಮಾಡಿ ಇಟ್ಕೊಬೋದು. ಬೇಕಾದಂಗೆ ಎರಡು ಮೂರು ಕೆ ಜಿ ಒಮ್ಮೆಲೆ ಮಾಡಿ ಇಟ್ಕೊಬೋದು. ನೋಡಿರಿ, ಇಷ್ಟನ್ನು ಬೆಲ್ಲ ನಾನು ಪುಡಿ ಮಾಡಿದೆ, ಒಂದು ಪ್ಲೇಟ್ಗೆ ಹಾಕೀನಿ. ಯಾಕಂದ್ರೆ ಅದು ಬಿಸಿ ಇರ್ತೈತಲ್ಲ, ಸ್ವಲ್ಪ ಆ ಥರ ಅಣ್ ಮೆತ್ ಒಂದಕ್ಕೊಂದು ಅಂಟಿದಂಗೆ ಇರ್ತೈತಿ, ಈ ಥರ ಮೆತ್ತ ಮೆತ್ತಗಿರುತ್ತೆ. ಅದನ್ನ ಸ್ವಲ್ಪ ಆರಕ್ಕೆ ಬಿಡಿರಿ. ಅಂದರೆ ಈ ಥರ ಕೈಲಿ ಇದು ಮಾಡಿರಿ, ಇಲ್ಲಾಂದರೆ ಬ್ಯಾಳೆ ಸ್ಮ್ಯಾಶ್ ಮಾಡ್ತೀವಲ್ಲ ರೀ, ಅದ್ರಲ್ಲಿ ಆದ್ರೆ ಹಿಂಗೆ ಪೂರ್ತಿ ಸ್ಮ್ಯಾಶ್ ಮಾಡ್ಬೋದು, ಇನ್ನೂ ಉದುರು ಉದುರಾಗಿ ಆಗುತ್ತದು. ನಾನು ನನಗೇನು ಅಷ್ಟೇ ಸದ್ಯಕ್ಕೆ ನಾನು ಏನು ಯಾವುದೂ ಸ್ವೀಟ್ ಮಾಡಾಕತ್ತಿಲ್ಲ, ನಂಗೆ ಜಸ್ಟ್ ಡೈಲಿ ಯೂಸಿಗೆ ಬೇಕಾಗೈತಿ, ಅದಕ್ಕೆ ನಾನು ಇಷ್ಟ ಬಿಡಾಕತ್ತೀನಿ ರೀ. ನಿಮ್ಗೆ ಅಷ್ಟು ಪೂರ್ತಿ ಉದುರು ಉದುರು ಪುಡಿ ಬೇಕಂದ್ರೆ ಸ್ಮ್ಯಾಶರಿಂದ ಸ್ಮ್ಯಾಶ್ ಮಾಡಿರಿ. ಅದನ್ನ ಸ್ಮ್ಯಾಶ್ ಮಾಡಿ ಪೂರ್ತಿ ಸ್ವಲ್ಪ ಬಿಸಿ ಇರಲ್ಲ ಬೆಲ್ಲ, ಸ್ವಲ್ಪ ಅದು ನೀರಿನ ಅಂಶ ಅದು ಆ ಥರ ಇರುತ್ತೆ ಒಂಚೂರು, ಅದೆಲ್ಲ ಡ್ರೈ ಆಗೋವರೆಗೆ ಬಿಟ್ಟು ಇಟ್ಕೊಬೋದು ನೀವು. ಅಷ್ಟು ಈಗ ಹೊರಗಡೆ ಸಿಗುತ್ತಲ್ಲ ರೀ ಬೆಲ್ಲದ ಪುಡಿ, ಆನ್ಲೈನಾಗ ಅಲ್ಲಿ ಇಲ್ಲಿ ಸಿಗ್ತದಲ್ಲ, ಸೇಮ್ ಟು ಸೇಮ್ ಹಾಗೆ ಆಗುತ್ತೆ. ನೀವು ನೋಡ್ತಿರ್ಬೋದು, ನಂಗಂತೂ ಪರ್ಸ್ನಲಿ ನಂಗೆ ಭಾಳ ಉಪಯೋಗ ಆಗಿರೋಂಥ ಟಿಪ್ ಇದು, ಹಾಗಾಗಿ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಂಡೀನಿ. ಈ ಥರ ಮಾಡಿಕೊಂಡು ಸ್ವಲ್ಪ ಹೊತ್ತು ಬಿಟ್ಟು ಡಬ್ಬಿಗೆ ತುಂಬಿಟ್ಕೊಂಬಿಟ್ರೆ ಯಾವುದೇ ಕಿರಿಕಿರಿ ಇರೋದಿಲ್ಲ ರೀ, ತಿಂಗ್ಳಾನ್ಗಟ್ಲೆ ಯೂಸ್ ಮಾಡ್ಕೊಬೋದು. ನಾನು ಯಾವಾಗಲೂ ಬೆಲ್ಲ ಸ್ಟೀಲಿನ ಡಬ್ಬಿಗೆ ಒಂದು ಕೆ ಜಿ ಪೂರ್ತಿ ಈ ಥರ ಜಜ್ಜಿ ಹಾಕ್ಸಿರ್ತಿದ್ದೆ. ಆದರೆ ಇವತ್ತು ಈ ಸಲ ನಾನಾಗೆ ಅವ್ರಿಗೆ ಕಿರಿಕಿರಿ ಕೊಡ್ದೆ ನಾನಾಗೆ ಮಾಡ್ಕೊಂಡೆ, ಭಾಳ ಖುಷಿ ಆಯ್ತು. ನಿಮಗೂ ಇದು ಯೂಸ್ಫುಲ್ ಆಗೈತಿ ಅಂತ ಅನ್ಕೋತೀನಿ ಸ್ನೇಹಿತರೆ. ಅನ್ಕೊ ಇಷ್ಟ ಆಗಿದ್ರೆ ಲೈಕ್ ಮಾಡೋದು ಮರಿಬೇಡ್ರಿ, ಆಮೇಲೆ ಸಬ್ಸ್ಕ್ರೈಬ್ ಆಗಿರಿ. ಹೊಸ ಹೊಸ ವೀಡಿಯೋಸ್ ಎಲ್ಲ ಸಲುವಾಗಿ ಬೆಲ್ ಐಕನ್ ಕ್ಲಿಕ್ ಮಾಡಿರಿ, ನೋಟಿಫಿಕೇಷನ್ ನಿಮ್ಗೆ ಬರ್ತೈತಿ. ಇದರೊಂದಿಗೆ ಇವತ್ತಿನ ಈ ವಿಡಿಯೋ ಮುಗಿಸ್ತೀನಿ ಸ್ನೇಹಿತರೆ. ಸಿಗ್ತೇನೆ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೆ keep supporting. Thanks for watching. ನಮಸ್ಕಾರ.